ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರು ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಬಿ ಜಿ ಎಲ್ ಸ್ವಾಮಿ ಇವರು ಬರೆದಂತಹ ಹಡಗಿನಲ್ಲಿ ಅನ್ನುವಂತಹ ಒಂದು ಲೇಖನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ಮೊದಲ ಪ್ರಶ್ನೆ ನೋಡಿ, ಎಂಟು ಅಂಕದ ಪ್ರಶ್ನೆಗಳಿವು. ಲೇಖಕರ ಹಡಗಿನ ಪ್ರಯಾಣದ ಅನುಭವಗಳನ್ನು ಕುರಿತು ಬರೆಯಿರಿ, ಅಥವಾ ಬಿ ಜಿ ಎಲ್ ಸ್ವಾಮಿಯವರು ವಿದೇಶ ಶಿಕ್ಷಣಾರ್ಥಿಯಾಗಿ ಹೋದಾಗ ಎದುರಿಸಿದ ಅಡ್ಡಿ ಆತಂಕಗಳು ಏನು, ಚರ್ಚಿಸಿರಿ. ಎರಡು ಪ್ರಶ್ನೆಗಳು ಕೂಡ ಬಂದರೆ ವಿದ್ಯಾರ್ಥಿಗಳೇ, ಒಂದು ಮುಂದೆ ಹೇಳುವಂತಹ ಉತ್ತರವನ್ನೇ ಬರೆಯಿರಿ. ಉತ್ತರ ನೋಡೋಣ. ಬಿ ಜಿ ಎಲ್ ಸ್ವಾಮಿ ಅವರು ಹಡಗಿನ ಪ್ರಯಾಣದಲ್ಲಿ ಅನುಭವಿಸಿದಂತಹ ಅನುಭವಗಳು, ಆ ಪ್ರಯಾಣದಲ್ಲಿ ಆದಂತಹ ಅನುಭವಗಳು ಬಹಳಷ್ಟು ತುಂಬ ವಿಶಿಷ್ಟವಾಗಿದೆ. ಹಡಗಿನಲ್ಲಿ ಅವರು ಹಾಗೂ ಅವರೊಂದಿಗೆ ಅನೇಕ ಶಿಕ್ಷಣಾರ್ಥಿಗಳು ಅಂದರೆ ವಿದ್ಯಾರ್ಥಿಗಳು ಇದ್ದರು. ಆ ವಿದ್ಯಾರ್ಥಿಗಳು ಎಲ್ಲರೂ ಅಂದರೆ ಭಾರತೀಯ ವಿದ್ಯಾರ್ಥಿಗಳು ಆ ಹಡಗಿನಲ್ಲಿ ಇರುವಂತಹ ಕಕ್ಕಸ್ ಅಂದರೆ ಶೌಚಾಲಯ, ಟಾಯ್ಲೆಟ್ ಅಂತ ಹೇಳ್ತೇವಲ್ಲ ಅದು, ಅದರ ಕುರಿತು ಅವರ ಅನೇಕ ಅಡ್ಡಿ ಆತಂಕಗಳನ್ನು ಎದುರಿಸಬೇಕಾಗ್ತದೆ. ಈ ಅಡ್ಡಿ ಆತಂಕಗಳನ್ನು ತಾವು ಹೇಗೆಲ್ಲ ಎದುರಿಸಿದೆವು ಅನ್ನುವಂಥ ಅನುಭವಗಳನ್ನು ಬಿ ಜಿ ಎಲ್ ಸ್ವಾಮಿಯವರು ಇಲ್ಲಿ ಹಾಸ್ಯವತ್ತಾಗಿ ವಿವರಿಸ್ತಾ ಹೋಗ್ತಾರೆ. ಸಮುದ್ರದ ಆಚೆಯ ಕೆಲವು ದೇಶಗಳಿಗೆ ಹೋಗಿ ಹೆಚ್ಚಿನ ಶಿಕ್ಷಣವನ್ನು ಪಡೆದು ಬರುವ ಹಾಗೆ ಭಾರತ ಸರ್ಕಾರವು ಬಿ ಜಿ ಎಲ್ ಸ್ವಾಮಿಯವರು ಹಾಗೂ ಇತರ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನವನ್ನು ಕೊಟ್ಟು ಹಡಗಿನಲ್ಲಿ ಪ್ರಯಾಣಿಸುವಂತಹ ಒಂದು ಅನುಕೂಲವನ್ನು ಮಾಡಿಕೊಡ್ತದೆ. ಅದು ಎರಡನೆಯ ಮಹಾಯುದ್ಧದ ಕಾಲ. ಅಮೇರಿಕನರು ಯುದ್ಧ ಪೂರೈಸಿಕೊಂಡು ಮರಳಿ ತಮ್ಮ ಅಮೇರಿಕಕ್ಕೆ ತೆರಳುತ್ತಿದ್ದುದರಿಂದ ಹಡಗಿನಲ್ಲಿ ಅಮೇರಿಕನ್ ಸೈನ್ಯಕ ಸೈನಿಕರಿಗೆ ವಿಶೇಷವಾದಂಥ ಒಂದು ಆದ್ಯತೆ ಇತ್ತಂತೆ. ಅಲ್ಲದೆ ಅಮೇರಿಕನರ ನಡೆನುಡಿ, ರೀತಿ ನೀತಿಗಳು ಗಾಂಧಿ ಭಕ್ತರಾದಂತಹ ಕೆಲವೊಂದು ಭಾರತೀಯ ವಿದ್ಯಾರ್ಥಿಗಳಿಗೆ ಅವರೊಂದಿಗೆ ಅವರ ಜೊತೆಯಲ್ಲಿ ಆ ಹಡಗಿನಲ್ಲಿ ಪ್ರಯಾಣಿಸುವುದು ಸರಿ ಕಾಣಲಿಲ್ಲ. ಇದರ ಪರಿಣಾಮವಾಗಿ ಈ ವಿದ್ಯಾರ್ಥಿಗಳಿಗಾಗಿ ಹಾಗೂ ಆ ಯೋಧ ಜನರಿಗಾಗಿ ಪ್ರತ್ಯೇಕವಾದಂತಹ ಹಡಗನ್ನು ಭಾರತ ಸರ್ಕಾರ ಮಾಡಿಕೊಡ್ತದೆ. ಆದರೆ ಆ ಹಡಗಿನಲ್ಲಿ ಬಿ ಜಿ ಎಲ್ ಸ್ವಾಮಿಯವರು ಹಾಗೂ ಇತರ ವಿದ್ಯಾರ್ಥಿಗಳು ಕಕ್ಕಸು ಕುರಿತಂತೆ ಅಡ್ಡಿ ಆತಂಕಗಳನ್ನು ಎದುರಿಸಬೇಕಾಗ್ತದೆ. ಭಾರತ ದೇಶದಿಂದ ಅಮೆರಿಕನ್ ಸೈನಿಕರು ತಂಡ ತಂಡವಾಗಿ ಅಮೆರಿಕಕ್ಕೆ ಹಿಂತಿರುಗಲು ಮೊದಲು ಮಾಡಿ ಒಂದು ವರ್ಷದ ಮೇಲಾಗಿದ್ದರೂ ಇನ್ನೂ ಸಾಗಬೇಕಾಗಿದ್ದವರ ಸಂಖ್ಯೆ ಬಹಳಷ್ಟಿತ್ತು. ಇದರ ಪರಿಣಾಮವಾಗಿ ಶಾಂತಿ ಕಾಲದಲ್ಲಿ ನಾಲ್ಕುನೂರು ಪ್ರಯಾ ನಾಲ್ಕುನೂರು ಪ್ರಯಾಣಿಕರು ಪ್ರಯಾಣಿಸಬೇಕಾಗಿದ್ದ ಹಡಗಿನಲ್ಲಿ ಆಗ ಯುದ್ಧ ಕಾಲವಾದ್ದರಿಂದ ಸಾವಿರದ ಇನ್ನೂರು ಜನ ಪ್ರಯಾಣಿಸಬೇಕಾಗಿತ್ತು. ಶಾಂತಿ ಕಾಲದಲ್ಲಿ ನಾಲ್ವರು ಪ್ರಯಾಣಿಕರಿಗೆ ಒಂದು ಕಕ್ಕಸ್ ಇದ್ದರೆ ಈಗ ಮೂವತ್ತು ಮಂದಿಗೆ ಒಂದು ಕಕ್ಕಸ್. ಸುಮಾರು ಮುನ್ನೂರು ಜನರ ಉಪಯೋಗಕ್ಕೆ ಇರುವ ಕಕ್ಕಸುಗಳಲ್ಲಿ ಒಂದೇ ಆವರಣದಲ್ಲಿ ಬಂಡೆ ಚೌಕಟ್ಟಿನಂತೆ ಇದ್ವು. ಇದರ ಬಾಗಿಲನ್ನು ಹೊಕ್ಕು ನಿಂತರೆ ಒಳಗೋಡೆಗಳ ಅಂಚಿನಲ್ಲಿ ಇರುವುದೇ ಕಕ್ಕಸು ಸಾಲು. ಆ ಫ್ಲೆಶ್ ಕಮೋಡ್ಗಳ ಮೇಲೆ ಕುಳಿತವರ ಪಕ್ಕಗಳು ಕಾಣದಂತೆ ಎರಡೂ ಕಮೋಡುಗಳ ಮಧ್ಯದಲ್ಲಿ ಒಂದು ಅಡ್ಡ ತಗಡಿತ್ತಂತೆ. ಆದರೆ ಎದುರು ಸಾಲಿನಲ್ಲಿ ಕುಳಿತವರನ್ನು ಬಂದು ಹೋಗುವವರನ್ನು ಕಾಣದೇ ಇರಲು ಯಾವುದೇ ಮರೆಯೂ ಇರಲಿಲ್ಲ. ಹಡಗನ್ನು ಹೊಕ್ಕ ಸ್ವಲ್ಪ ಹೊತ್ತಿನಲ್ಲಿಯೇ ಸ್ವಾಮೀಜಿಯವರಿಗೆ ಈ ಕಕ್ಕಸುಗಳ ದರ್ಶನವಾಗ್ತದೆ. ಅವರ ಮನಸ್ಸಿನಲ್ಲಿ ವಿಸ್ಮಯ, ಒಂದು ತೊಂದರೆಗಳು ಉಂಟಾಗ್ತದೆ. ಎದುರು ಬದುರಾಗಿ ಕುಳಿತು ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡು ಯಾವ ಬಗೆಯ ಮರೆಯೂ ಇಲ್ಲದೆ ಮಾನ ಮರ್ಯಾದೆಗಳನ್ನು ಬಿಟ್ಟು ಶೌಚಕ್ಕೆ ಕುಳಿತುಕೊಳ್ಳುವುದು ಅಸಾಧ್ಯವಾಗಿತ್ತು. ಯಾಕೆಂದರೆ ಇವರು ಭಾರತೀಯರಾಗಿದ್ದರು. ಒಂದು ವೇಳೆ ಯಾರೂ ಇಲ್ಲದೇ ಇರುವಾಗ ಬಂದು ತಮ್ಮ ಕೆಲಸವನ್ನು ಮುಗಿಸಿಕೊಳ್ಳಬೇಕೆಂದರೆ ಈ ತೆರನಾದ ಕಮೋಡ್ ಕಕ್ಕಸುಗಳ ಮೇಲೆ ಕುಳಿತುಕೊಳ್ಳುವುದು ಕೂಡ ಅಸಾಧ್ಯವಾಗಿತ್ತು. ಸ್ವಾಮಿಯವರಿಗೆಲ್ಲ ಹುಟ್ಟಿದ ಆರಭ್ಯ ಕುಕ್ಕುರುಗಾಲಲ್ಲಿ ಕುಳಿತು ಅಭ್ಯಾಸವಾಗಿ ಬಿಟ್ಟಿತ್ತು. ಈಗ ಇದರ ಮೇಲೆಯೂ ಕುಕ್ಕುರುಗಾಲಲ್ಲಿ ಕುಳಿತುಕೊಳ್ಳಲು ಸಾಧ್ಯವಿರಲಿಲ್ಲ. ಅಥವಾ ಅದರ ಮೇಲೆಯೇ ಕುಳಿತುಕೊಳ್ಳುವ ರೀತಿಯಲ್ಲಿಯೇ ಕುಳಿತುಕೊಂಡರೆ ವಿಸರ್ಜನೆ ಸಮರ್ಪಕವಾಗಿ ನಡೆಯುತ್ತಿರುವ ಭರವಸೆ ಇರಲಿಲ್ಲ. ಇದಲ್ಲದೆ ಶೌಚಕ್ಕೆ ಹೋಗುವಾಗ ನೀರನ್ನು ತೆಗೆದುಕೊಂಡು ಹೋಗಲು ಅಲ್ಲಿ ಒಂದು ಸಲಕರಣೆ ಕೂಡ ಇರಲಿಲ್ಲ. ಅದಕ್ಕೆ ಬದಲು ಪ್ರತಿ ಕಮೋಡ್ನ ಪಕ್ಕದಲ್ಲಿ ಟಿಶ್ಯೂ ಪೇಪರ್ನ ಸುರುಳಿಯನ್ನು ಇಟ್ಟಿದ್ರು. ಇದನ್ನು ಕಂಡ ಕೆಲವರಂತೂ ವಿಪರೀತ ಗಾಬರಿ ಆಗ್ತಾರೆ ಈ ಭಾರತೀಯ ವಿದ್ಯಾರ್ಥಿಗಳು. ನೀರಿಲ್ಲದೆ ಶೌಚ ಹೇಗೆ ಸಾಧ್ಯ ಅಂತ ಕೂಗಾಡುತ್ತಾರೆ. ಗಾಂಧಿ ಭಕ್ತರೊಬ್ಬರಂತೂ ಹಿಂದು ಮುಂದೆ ವಿಚಾರಿಸದೆ ಸತ್ಯಾಗ್ರಹ ಹೂಡುತ್ತೇನೆ ಅಂತ ಅವರು ಪ್ರತಿಜ್ಞೆ ತೊಡಗ್ತಾರೆ. ಮಾರನೇ ದಿನ ಬೇರೆ ಯಾವ ಪರ್ಯಾಯವನ್ನು ಕಾಣದೆ ತಣ್ಣಗಾಗುತ್ತಾರೆ. ಅಂದರೆ ಪ್ರತಿಭಟನೆ ಮಾಡಿದರೂ ಕೂಡ ಯಾರು ಅವರನ್ನು ಯಾರೂ ಕೂಡ ಅವರನ್ನು ಲಕ್ಷಿಸುವುದಿಲ್ಲ. ಹಾಗಾಗಿ ಆ ಪ್ರತಿಭಟನೆ ತಣ್ಣಗಾಗ್ತದೆ. ಆ ಕ್ಷಣದಲ್ಲಿ ಪರದಾಡಿದರ ಪರದಾಡಿದರಾದರೂ ನಂತರ ಎಲ್ಲರೂ ಶಾಂತರಾಗಿ ವಿಚಾರಿಸಿ ಎರಡು ಅತಿ ಮುಖ್ಯ ಸುಧಾರಣೆಗಳನ್ನು ಕೈಗೊಳ್ತಾರೆ. ಅವು ಯಾವುದೆಂದರೆ, ಕಕ್ಕಸಿಗೆ ಹೋಗುವಾಗ ನೀರು ತೆಗೆದುಕೊಂಡು ಹೋಗಲು ಸೌಕರ್ಯ ಮತ್ತು ಕೆಲಸ ಮುಗಿಯುವವರೆಗೂ ಏಕಾಂತತೆ. ಇವೆರಡು ಮಾರ್ಪಾಡುಗಳನ್ನು ಯಾವ ನಿರ್ಬಂಧನೆಗಳನ್ನು ಮೀರದೆ ಕಾರ್ಯರೂಪಕ್ಕೆ ತರಲು ಕೆಲವರು ಅನುವಾಗ್ತಾರೆ. ನೀರು ತೆಗೆದು ಆದರೆ ಇಲ್ಲಿ ನೀರನ್ನು ಹಿಡ್ಕೊಂಡು ಹೋಗಬೇಕಾದ್ರೆ ಯಾವ ಸಲಕರಣೆ ಕೂಡ ಇರಲಿಲ್ಲ.
ಬಳಸಿ ಎಸೆದ ಪಾನೀಯ ಸೀಸೆಗಳನ್ನು, ಅಂದರೆ ಬಾಟಲ್ಗಳಲ್ಲೇ ನೀರು ತುಂಬಿಕೊಂಡು ಶೌಚಕ್ಕೆ ಹೋಗುವುದು ಅಂತ ಪರಿಹಾರ ಕಂಡುಕೊಳ್ತಾರೆ ಎಲ್ಲರೂ ಕೂಡ ಭಾರತೀಯ ವಿದ್ಯಾರ್ಥಿಗಳು. ಆದರೆ ಇಲ್ಲಿ ಕೂಡ ಅಡ್ಡಿ ಆತಂಕಗಳು ಎದುರಾಗ್ತದೆ. ಮೂವತ್ತರಿಂದ ನೂರೈವತ್ತು ಡಿಗ್ರಿ ನಡುವೆ ತೂಗಾಡುವ ಹಡಗಿನಲ್ಲಿ ತಳ ಭದ್ರವಿಲ್ಲ ಭದ್ರವಿಲ್ಲದ ಸೀಸೆಯನ್ನು, ಅಂದರೆ ಆ ಬಾಟಲನ್ನು ಕಾಪಾಡಿಕೊಳ್ಳುವುದು ಅಸಾಧ್ಯವಾಗಿತ್ತು. ಹಡಗು ಓಲಾಡಿದಾಗ ಆ ಬಾಟಲ್ ಹೊರಳಿ ನೀರು ಚೆಲ್ಲಿ ಖಾಲಿ ಬಾಟಲ್ ಎದುರು ಕಕ್ಕಸು ಸಾಲನ್ನು ಸೇರುತ್ತಾ ಇತ್ತು. ಅಂದರೆ ಎದುರಿಗಿರುವಂತಹ ಕಕ್ಕಸಿಗೆ ಈ ಬಾಟ್ಲು ಹಾಗೆಯೇ ಹೊರಳಾಡಿಕೊಂಡು ಹೋಗ್ತಾ ಇತ್ತಂತೆ. ಆಗ ಕಕ್ಕಸಿಗೆ ಕುಳಿತಿದ್ದವನು ಸೀಸೆಯನ್ನು ಹಿಡಿದುಕೊಳ್ಳಲು, ಅಂದರೆ ಆ ಬಾಟಲನ್ನು ಹಿಡಿದುಕೊಳ್ಳಲು ಎದ್ದು ಅದರ ಹಿಂದೆ ಗುಡುಗಿ ಹೋದಂತೆಲ್ಲ ಓಡಾಡಬೇಕಾಗಿತ್ತು. ಮೊದಲೇ ಹೊಳಪು ತಗಡಿನ ನೆಲ, ಹೀಗಾಗಿ ಆ ಬಾಟಲ್ ಹಿಡಿದುಕೊಳ್ಳುವಲ್ಲಿ ಅದೆಷ್ಟೋ ಸಲ ಜಾರಿ ಬೀಳುವ ಅನುಭವ ಕೂಡ ಅನುಭವಿಸಬೇಕಿತ್ತು. ಇಷ್ಟು ಪ್ರಯತ್ನಪಟ್ಟು ಆ ಬಾಟಲನ್ನು ಹಿಡಿದುಕೊಂಡ ಮೇಲೆ ಪುನಃ ನೀರು ತರಲು ಆ ಆ ಒಂದು ಹಡಗಿನಲ್ಲಿದ್ದಂತಹ ಹೆಂಗಸರು ಮಕ್ಕಳು ವಿಹರಿಸುವ ಮೊಗಸಾಲೆಗಳನ್ನು ಹಾಯ್ದು ಜನ ವಾಸಿಸುವ ಕ್ಯಾಬಿನೊಳಗೆಯೇ ಬರಬೇಕು. ಎರಡನೆಯ ಸಲ ನೀರು ತೆಗೆದುಕೊಂಡು ಹೋಗಿ ತೊಳೆದುಕೊಳ್ಳಲು ಕುಳಿತರೆ ಹಿಂದಿನ ಅನುಭವವೇ ಪುನಃ ಆಗುತ್ತಿತ್ತು. ಇಷ್ಟು ಪಾಡುಪಟ್ಟುಕೊಂಡು ಅವನ ಶೌಚ, ವಿದ್ಯಾರ್ಥಿಗಳ ಶೌಚ ನಡೆಯಬೇಕಿತ್ತು. ಈ ಫಜೀತಿಗೆ ಒಳ ಮೊದಲು ಒಳಗಾದವರು ಗಾಂಧಿ ಭಕ್ತರು, ಅಂದರೆ ವಿದ್ಯಾರ್ಥಿಗಳು. ಜಾರಿ ಬಿದ್ದು ತಗಲಿಸಿಕೊಂಡ ಅವರ ಗಾಯ ನೋವುಗಳಿಂದಲೂ, ಅಂದಿನಿಂದ ಅವರು ಆ ನೀರಿನ ಶೌಚ ಬಿಟ್ಟು ಬಿಟ್ಟಿದ್ದರಿಂದಲೂ, ಹೆಂಗಸು ಮಕ್ಕಳು ಸುಳಿದಾಡುವ ಕಡೆ ತಮ್ಮ ಓಡಾಟವನ್ನು ಒಡನೆಯೇ ನಿಲ್ಲಿಸಿದ್ದರಿಂದಲೂ ಅವರ ಅನುಭವದ ಅರಿವು ಬಿ ಜಿ ಎಲ್ ಸ್ವಾಮಿಯವರಿಗೆ ಹಾಗೂ ಇತರರಿಗೂ ಕೂಡ ಆಗ್ತದೆ. ಇನ್ನು ಎರಡನೆಯ ಸುಧಾರಣೆ ವಿಚಾರ, ಶೌಚಕ್ಕೆ ಕುಳಿತಾಗ ಬಯಸಿದ ಏಕಾಂತ ಅನೇಕರನ್ನು ಬಾಧಿಸಿದ ಕೊರತೆ ಇದ್ದು ಹಡಗಿನ ಅಧಿಕಾರಿಗಳನ್ನು ಕಂಡು ಕೆಲ ಕಕ್ಕಸುಗಳಿಗಾದರೂ ಬಾಗಿಲು ಮಾಡಿಸಿಕೊಡುವಂತೆ ಅರಿಕೆ ಮಾಡಿಕೊಳ್ಳಬೇಕು ಎಂದು ಮೊದಲು ವಿಚಾರಿಸ್ತಾರೆ. ಆದರೆ ಈ ತೆರನಾದ ಸ್ವಾರ್ಥದ ಅರಿಕೆ ಉಚಿತವಲ್ಲ, ಸರಿಯಲ್ಲ ಅನ್ನುವಂಥ ಅಳುಕು ಮರೆಯ ಮನವರಿಕೆ ಆಗ್ತದೆ ಎಲ್ರಿಗೂ ಕೂಡ. ಕೊನೆಗೆ ಬಹಳ ಯೋಚಿಸಿ ಆ ತೊಂದರೆಯ ನಿವಾರಣೆಗೆ ಅಂತ ಕುಳಿತಾಗ ತಮ್ಮ ಎದುರಿಗೆ ಒಂದು ಬಟ್ಟೆಯನ್ನಾದರೂ ಇಳಿಬಿಟ್ಟು ಇತರರ ದೃಷ್ಟಿಗೆ ಮರೆಯಾಗಿ ತಮ್ಮ ಮಾನ ಮರ್ಯಾದೆಗಳನ್ನು ಕಾಪಾಡಿಕೊಳ್ಳಬಹುದು ಅಂತ ಅವರಿಗೆಲ್ಲ ಕಾಣ್ತದೆ. ಕೆಲವರು ತಾವು ಉಪಯೋಗಿಸುತ್ತಿದ್ದ ಟವಲನ್ನೇ ಪರದೆಯಂತೆ ಇಳಿಬಿಡಲು ಮುಂದಾದರು. ಹೀಗೆ ಒಂದೆರಡು ದಿನ ಕಳೆಯುತ್ತದೆ. ಇವರ ಈ ಒಂದು ಚರ್ಯೆಯನ್ನು ಕಂಡಂತಹ ಅಮೇರಿಕನ್ನರಿಗೆ ಏನೊಂದು ತಿಳಿಯದಾಗ್ತದೆ. ಇದೇಕೆ ಇವರು ಹೀಗೆ ಮಾಡ್ತಾರೆ ಅಂತ ಅವರ ಪ್ರಶ್ನೆ. ಆದರೆ ಬಿ ಜಿ ಎಲ್ ಸ್ವಾಮಿ ಹಾಗೂ ಇತರರ ಹತ್ತಿರ ಬಂದು ಕೇಳಲು ಅವರಿಗೆ ಧೈರ್ಯವಿಲ್ಲ.
ಅವರಲ್ಲಿ ಈ ತೆರೆಮರೆಯ ಪರದೆಯ ವರ್ತನೆಯ ಬಗ್ಗೆ ಗುಸುಗುಸಾಗಿಯೇ, ಅಂದರೆ ಗುಸುಗುಸು ಹೊರಡ್ತದೆ, ಮಾತಾಡ್ತಾರೆ ಒಳಗೊಳಗೆ. ಹಾಗೆ ಈ ವಿದ್ಯಾರ್ಥಿಗಳು, ಈ ಭಾರತೀಯರು ಯಾಕೆ ಹೀಗೆ ಮಾಡ್ತಾರೆ ಅಂತ ಅವರು ಹಡಗಿನ ಕ್ಯಾಪ್ಟನ್ಗೂ ಹಾಗೂ ಇತರ ಅಧಿಕಾರಿಗಳಿಗೂ ಕೂಡ ಈ ಸುದ್ದಿಯನ್ನು ಮುಟ್ಟಿಸ್ತಾರೆ. ಈ ಪರದೆ ರಹಸ್ಯದ ಬಗ್ಗೆ ಸೂಕ್ಷ್ಮವಾಗಿ ತಿಳಿದು ತಮಗೂ ತಿಳಿಸುವಂತೆ ಅವರೆಲ್ಲ ಕ್ಯಾಪ್ಟನ್ಗೆ ಆರೈಕೆ ಮಾಡಿಕೊಳ್ಳುತ್ತಾರೆ. ವ್ಯವಹಾರ ದಕ್ಷೆಯ ಹಡಗಿನ ಕ್ಯಾಪ್ಟನ್ ಅನೇಕರು ಬೆಳಿಗ್ಗೆ ಎದ್ದು ತೆರೆಮರೆಯ ಕಕ್ಕಸ್ನಲ್ಲಿದ್ದಾಗ ಅಲ್ಲಿಗೆ ಬಂದು ಆ ದೃಶ್ಯವನ್ನು ಕಂಡು ಮುಸು ಮುಸು ನಗುತ್ತಾರೆ. ಆ ಗುಸುಗುಸು ನಗು ಗಹಗಹಿಸುವ ನಗೆಯಾಗುವುದಕ್ಕಿಂತ ಮುಂಚೆಯೇ ಅಲ್ಲಿಂದ ಹೊರಬರುತ್ತಾನೆ. ಅಷ್ಟು ಹೊತ್ತಿಗೆ ಬೆಳಗಿನ ಉಪಹಾರಕ್ಕಾಗಿ ಹೋಗುತ್ತಿದ್ದ ಬಿ ಜಿ ಎಲ್ ಸ್ವಾಮಿ ಹಾಗೂ ಇತರರನ್ನು ಕರೆದು ಆ ತೆರೆಮರೆಯ ರಹಸ್ಯದ ಬಗ್ಗೆ ವಿಚಾರಿಸುತ್ತಾರೆ. ಅಂದರೆ ಆ ಕಕ್ಕಸಿಗೆ ಪರದೆ ಇಳಿದು ಬಿಟ್ಟು ಇಳಿಬಿಟ್ಟ ಹಾಗೆ ಇಳಿಬಿಟ್ಟದ್ದರ ಬಗ್ಗೆ ಅವರು ಆ ಹಡಗಿನ ಕ್ಯಾಪ್ಟನ್ ಕೇಳ್ತಾನಂತೆ. ಶೌಚಕ್ಕೆ ಕುಳಿತಾಗ ಒಬ್ಬರ ಮುಖ ಮುಖದರ್ಶನವನ್ನು ಇನ್ನೊಬ್ಬರು ಮಾಡುವುದು ಭಾರತೀಯರಲ್ಲಿ ಅವಮರ್ಯಾದೆ. ಹಾಗೆ ಮಾಡುವುದಕ್ಕೆ ಇಲ್ಲಿ ಸೌಕರ್ಯಗಳಿಲ್ಲದಾಗ ಬಟ್ಟೆಯ ಒಂದು ಪರದೆಯನ್ನು ಇಳಿಬಿಟ್ಟುಕೊಂಡು ಮರೆಯ ಹಿಂದಿನ ಬೇಕಾದುದನ್ನು ತಿಳಿಸು ತಿಳಿದು ಅದಕ್ಕೆ ಕ್ಯಾಪ್ಟನ್ ತಕ್ಕ ವ್ಯವಸ್ಥೆಯನ್ನು ಮಾಡುತ್ತಾನೆ. ಅಂದರೆ ಈ ಭಾರತೀಯ ವಿದ್ಯಾರ್ಥಿಗಳೆಲ್ಲ ಕಕ್ಕಸ್ ಮಾಡುವಾಗ ಓಪನ್ ಆಗಿ ಮಾಡ್ತಾ ಇರಲಿಲ್ಲ. ಅವರೊಂದು ಏನಾದರೂ ಒಂದು ಅಂದರೆ ಬಾಗಿಲು ಹಾಕ್ಕೊಂಡು, ಇಲ್ಲಿ ಸಾಧಾರಣವಾಗಿ ನಾವೆಲ್ಲ ಮಾಡುವ ಹಾಗೆ ಬಾಗಿಲು ಹಾಕಿಕೊಂಡು ಮಾಡ್ತಾಯಿದ್ರು. ಆದರೆ ಹಡಗಿನಲ್ಲಿ ಅವೆ ಒಂದು ಯಾವುದೂ ಅನುಕೂಲಗಳಿರಲಿಲ್ಲ. ಹಾಗೆ ವಿದೇಶಿಯರು ಇಂಥದಕ್ಕೆಲ್ಲ ಯಾವುದಕ್ಕೂ ತಲೆ ಕೆಡಿಸಿಕೊಳ್ತಿರ್ಲಿಲ್ಲ. ಓಪನ್ ಆಗಿ ಅವರು ಎಲ್ಲರೂ ನೋಡುವ ಹಾಗೆ ಕಕ್ಕಸ್ ಮಾಡ್ತಾಯಿದ್ರು. ಆದರೆ ಈ ವಿದ್ಯಾರ್ಥಿಗಳು ಹಾಗೆ ಮಾಡಿದಾಗ ಮಾಡ್ತಾ ಇರುವುದನ್ನು, ಅಂದರೆ ಬಟ್ಟೆಯನ್ನು ಇಳಿಬಿಳಿಸಿ ಇಳಿಬಿಡಿಸಿ ಕಕ್ಕಸ್ ಮಾಡೋದನ್ನು ನೋಡಿದಾಗ ಹಡಗಿನ ಕ್ಯಾಪ್ಟನ್ಗೆ ಗೊತ್ತಾಗ್ತದೆ ಯಾಕೆ ಹಾಗೆ ಮಾಡ್ತಾರೆ ಅಂತ. ಅವರೇನು ಮಾಡ್ತಾರೆ, ಈ ಕ್ಯಾಪ್ಟನ್ ಅದಕ್ಕೆ ತಕ್ಕ ವ್ಯವಸ್ಥೆಯನ್ನು ಮಾಡ್ತಾನೆ. ಅಂದರೆ ಮಾರನೇ ದಿನ ಬೆಳಿಗ್ಗೆ ಕಕ್ಕಸ್ ಕೋಣೆಯಲ್ಲಿ ಮಾರ್ಪಾಡುಗಳು ಮಾರ್ಪಾಡುಗಳು ಆಗುವುದಂದರೆ ಅವರು ಬಟ್ಟೆ ತಂದು ಒಂದು ಪರದೆಯನ್ನು ಹಾಕುವಂಥದ್ದು. ಇನ್ನು ಈ ಪ್ರಶ್ನೆಗೆ ಉತ್ತರ ಅಷ್ಟೇ. ಇನ್ನೊಂದು ಆರು ಅಂಕದ ಪ್ರಶ್ನೆ ಇದೆ ನೋಡಿ. ಲೇಖಕರಿಗೆ ಹಡಗಿನಲ್ಲಿ ಯೋಧರ ಮುಂದೆ ಮುಜುಗರವೆನಿಸಿದ ಪ್ರಸಂಗವನ್ನು ಬರೆಯಿರಿ. ಅಂದರೆ ಇದೆ ಅದನ್ನೇ ಸ್ವಲ್ಪ ಆ ಉತ್ತರವನ್ನೇ ಸ್ವಲ್ಪ ಸಂಕ್ಷಿಪ್ತವಾಗಿ ಬರ್ಕೊಂಡ್ಬಿಡಿ. ಇನ್ನು ಟಿಪ್ಪಣಿಗಳು ಹಡಗಿನಲ್ಲಿ ಹಡಗಿನಲ್ಲಿಯೂ ಕೂಡ ಇದೇ ವಿಷಯ ಇದೇ ವಿಷಯವನ್ನು ನೀವು ಸ್ವಲ್ಪ ಸಂಕ್ಷಿಪ್ತವಾಗಿ ಬರ್ಕೊಳ್ಳಿ. ಇನ್ನು ಒಂದು ಅಂಕದ ಪ್ರಶ್ನೆ ನೋಡಿ. ಮೊದಲ ಪ್ರಶ್ನೆ, ಹಡಗಿನಲ್ಲಿ ಈ ಪ್ರವಾಸ ಕಥನ ಭಾಗದ ಕರ್ತೃ ಯಾರು? ಉತ್ತರ ಬಿ ಜಿ ಎಲ್ ಸ್ವಾಮಿ. ಎರಡನೇ ಪ್ರಶ್ನೆ, ಹಡಗಿನಲ್ಲಿ ಕಥನ ಭಾಗದ ತಿರುಳು ಏನು? ಉತ್ತರ ಅಮೆರಿಕನರ ಹಾಗೂ ಭಾರತೀಯ ಶೌಚ ಪದ್ಧತಿಯ ನಡುವಿನ ವ್ಯತ್ಯಾಸವನ್ನು ಪ್ರತಿಪಾದಿಸುವುದೇ ಪ್ರಸ್ತುತ ಕಥಾಭಾಗದ ತಿರುಳು. ಮೂರನೇ ಪ್ರಶ್ನೆ, ಲೇಖಕರು ಹಡಗಿನಲ್ಲಿ ಪ್ರಯಾಣ ಬೆಳೆಸಿದ್ದು ಏಕೆ? ಉತ್ತರ ಸಮುದ್ರದಾಚೆಯ ಕೆಲ ದೇಶಗಳಲ್ಲಿ ಹೆಚ್ಚಿನ ಶಿಕ್ಷಣ ಪಡೆಯುವುದಕ್ಕಾಗಿ. ನಾಲ್ಕನೇ ಪ್ರಶ್ನೆ, ಲೇಖಕರಿಗೆ ಶಿಷ್ಯವೇತನ ಕೊಟ್ಟ ಸರ್ಕಾರ ಯಾವುದು? ಉತ್ತರ ಭಾರತ ಸರ್ಕಾರ.
ಐದನೇ ಪ್ರಶ್ನೆ, ಲೇಖಕರು ಪ್ರಯಾಣ ಬೆಳೆಸಿದ ಹಡಗಿನಲ್ಲಿದ್ದ ಹೆಚ್ಚಿನ ಜನರು ಯಾರು? ಉತ್ತರ, ಸೈನಿಕರು. ಆರನೇ ಪ್ರಶ್ನೆ, ಲೇಖಕರು ಪ್ರಯಾಣ ಬೆಳೆಸಿದ್ದು ಯಾವ ಕಾಲ? ಉತ್ತರ, ಎರಡನೆಯ ಮಹಾಯುದ್ಧ ಮುಗಿದು ಸೈನಿಕರು ತಮ್ಮ ತಮ್ಮ ದೇಶಗಳಿಗೆ ಹಿಂತಿರುಗುತ್ತಿದ್ದ ಕಾಲ. ಏಳನೇ ಪ್ರಶ್ನೆ, ಲೇಖಕರು ಪ್ರಯಾಣಿಸುತ್ತಿದ್ದ ಹಡಗಿನಲ್ಲಿ ಎಷ್ಟು ಜನರಿದ್ದರು? ಉತ್ತರ, ಸಾವಿರದ ಇನ್ನೂರು. ಎಂಟನೇ ಪ್ರಶ್ನೆ, ಲೇಖಕರಿಗೆ ಹಡಗಿನಲ್ಲಿ ಎದುರಾದ ಮುಜುಗರದ ಪ್ರಸಂಗ ಯಾವುದು? ಉತ್ತರ, ಕಕ್ಕಸು ಅಥವಾ ಶೌಚ ಕುರಿತದ್ದು ಲೇಖಕರಿಗೆ ಹಡಗಿನಲ್ಲಿ ಎದುರಾದ ಮುಜುಗರದ ಪ್ರಶ್ನ ಪ್ರಸಂಗ. ಒಂಬತ್ತನೇ ಪ್ರಶ್ನೆ, ತೆರೆದ ಶೌಚ ಪದ್ಧತಿ ಯಾರದು? ಉತ್ತರ, ಅಮೇರಿಕನರದ್ದು ಅಥವಾ ವಿದೇಶಿಯರದ್ದು. ಹತ್ತನೇ ಪ್ರಶ್ನೆ, ಮರೆಯ ಶೌಚ ಪದ್ಧತಿ ಯಾರದ್ದು? ಉತ್ತರ, ಭಾರತೀಯರದ್ದು. ಸರಿ ವಿದ್ಯಾರ್ಥಿಗಳೇ, ಬಿ ಜಿ ಎಲ್ ಸ್ವಾಮಿ ಅವರು ಬರೆದಂತಹ ಹಡಗಿನಲ್ಲಿ ಅನ್ನುವಂಥ ಪ್ರವಾಸ ಕಥನ ಭಾಗದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ನಿಮ್ಮ ಕನ್ನಡ ಪಾಠಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪ್ರಶ್ನೋತ್ತರಗಳನ್ನು, ಸಾರಾಂಶಗಳನ್ನು ಹಾಕಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ. ಮುಂದೆ ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.